Humanity is the best religion to mankind.
ಕುಪ್ಪೆಪದವು ಪರಿಸರದ ಫ್ರೆಂಡ್ಸ್ ಕುಪ್ಪೆಪದವು ತಂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ humanity ತಂಡದ ಮುನೀರ್ ಸಹ ಆ ತಂಡದ ಸದಸ್ಯರಾಗಿದ್ದಾರೆ. ಸರ್ವ ಧರ್ಮೀಯರ ಜೊತೆ ಸೇರಿ ಆ ಒಂದು ಪರಿಸರದಲ್ಲಿ ಈ ಒಂದು ತಂಡ ಹಲವು ಸಮಾಜ ಸೇವೆ ಕಾರ್ಯಗಳಲ್ಲಿ ತೊಡಗಿಕೊಂಡು ಬಂದಿದ್ದಾರೆ. ಕುಪ್ಪೆಪದವಿನ ಆಸಿಯಮ್ಮರವರ ಹೊಸ ಮನೆಗಾಗಿ ಫ್ರೆಂಡ್ಸ್ ಕುಪ್ಪೆಪದವು ತಂಡದ ಮುಖಾಂತರ ಮನವಿ ಬಂದಿದೆ. ಸುಮಾರು 50 ವರ್ಷ ಹಳೆಯ ಮಣ್ಣಿನಿಂದ ಹಾಗೂ ಇಟ್ಟಿಗೆಯಿಂದ ಕಟ್ಟಿದ ಹಳೆಯ ಮನೆಯಲ್ಲಿ ಈ ಕುಟುಂಬದ ವಾಸ. ಆ ಮನೆ ಸಂಪೂರ್ಣ ಜಖಂಗೊಂಡಿದ್ದು ಅಪಾಯ ಕಟ್ಟಿಟ್ಟ ಬುತ್ತಿಯಂತಿದೆ. ಫ್ರೆಂಡ್ಸ್ ಕುಪ್ಪೆಪದವು ತಂಡ ಈಗಾಗಲೇ ಆ ಹಳೆ ಮನೆಯನ್ನು ಕೆಡವಿ ಆ ಜಾಗದಲ್ಲಿ ಚಿಕ್ಕದೊಂದು ಪಂಚಾಂಗವನ್ನು ಹಾಕಿದ್ದಾರೆ. ಈ ಒಂದು ಕುಟುಂಬಕ್ಕೆ, ಆಸಿಯಮ್ಮರವರಿಗೆ, ಅವರ ಕುಟುಂಬಕ್ಕೆ ಒಂದು ಚಿಕ್ಕದಾದ ಚೊಕ್ಕದಾದ ಹೊಸ ಮನೆ ಒದಗಿಸಲು ಅವರು ಶ್ರಮ ಪಡುತ್ತಿದ್ದಾರೆ. ಫ್ರೆಂಡ್ಸ್ ಕುಪ್ಪೆಪದವು ತಂಡ ಈ ಮೊದಲು ಸಹ humanity ಸಂಸ್ಥೆ ಜೊತೆ ಸೇರಿ ಪ್ರಾಜೆಕ್ಟ್ಸ್ಗಳನ್ನು ಮಾಡಿದ್ದಿದೆ. ಈಗ ಮಗದೊಮ್ಮೆ ಅವರಿಂದ ಈ humanity ಸಂಸ್ಥೆ 50-50 ಯೋಜನೆಗೆ ಮನವಿ ಬಂದಿದ್ದು ಅದನ್ನು ನಾವು ಮಂಜೂರು ಮಾಡಿದ್ದೇವೆ. ಫ್ರೆಂಡ್ಸ್ ಕುಪ್ಪೆಪದವು ತಂಡ ಆಸಿಯಮ್ಮರವರ ಹೊಸ ಮನೆ ಕಾಮಗಾರಿಗೆ ರೂಪಾಯಿ 50,000 humanity ಸಂಸ್ಥೆಗೆ ಹಸ್ತಾಂತರಿಸಿದೆ. humanity ಸಂಸ್ಥೆ ಅಷ್ಟೇ ಹೆಚ್ಚುವರಿ ಮೊತ್ತವನ್ನು ಸೇರಿಸಿ ರೂಪಾಯಿ 1 ಲಕ್ಷವನ್ನು ಈಗ ಆಸಿಯಮ್ಮರವರ ಹೊಸ ಮನೆ ಕಾಮಗಾರಿಗೆ ಹಸ್ತಾಂತರ ಮಾಡಲಿದ್ದೇವೆ.